ಇರು, ಚೆನ್ನಾಗಿರೋದೆ.
ಕೋಟಿಂಗ್ ಕೋಟಿಂಗ್ ಅದೊಂದು ಹಾಕಿ ಸಾಕು ಚಿಕ್ಕದ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಬುಧವಾರ ಬೆಳಗಿನ ತಿಂಡಿಗೆ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇಡ್ಲಿ ಚೆನ್ನಾಗಿ ಬರಬೇಕು ಅಂತಂದರೆ ಫಸ್ಟು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಕಾಯಿಸ್ಕೊಂಡು, ಆಮೇಲೆ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಇಟ್ಬಿಟ್ಟು, ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಪ್ರೀ ಹೀಟ್ ಮಾಡಿಕೊಂಡ್ರೆ ಒಂದು ನಿಮಿಷದಷ್ಟು, ಆಮೇಲೆ ಇಡ್ಲಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋದಲ್ಲಿ ನೋಡಿದ್ದೆ. ಸೊ ಹಾಗೆ ಮಾಡ್ತಾಯಿದ್ದೀನಿ. ಫಸ್ಟು ನೀರಿಟ್ಬಿಟ್ಟು ನೋಡಿ, ಇವಾಗ ಈ ನೀರು ಕುದೀತಾ ಇದೆ. ಇದು ಕೂಡ ಪಾತ್ರೆ ಕೂಡ ಬಿಸಿಯಾಗಿದೆ, ಅಂದರೆ ಇಡ್ಲಿ ಪ್ಲೇಟ್ಗಳು ಕೂಡ ಬಿಸಿಯಾಗಿದೆ. ಇವಾಗ ಇದಕ್ಕೆ ಇಡ್ಲಿ ಹಾಕ್ತಾಯಿದ್ದೀನಿ. ತುಂಬ ಮಳೆ ಇದೆ ಮಾತ್ರ, ಅದರಲ್ಲೂ ಸಂಪಣ ಇನ್ನೂ ಚೆನ್ನಾಗಿ ಬರಬೇಕಿತ್ತು. ತುಂಬ ಏನೂ ಉಬ್ಬಿರಲಿಲ್ಲ, ಸೊ ತಕ್ಕ ಮಟ್ಟಿಗೆ ಬಂದಿದೆ. ಇರಲಿ ಬಿಡು ಅಂತ ಹೇಳ್ಬಿಟ್ಟು ಇಡ್ಲಿ ಮಾಡ್ತಾಯಿದ್ದೀನಿ. ಆ ಕಡೆ ಗೊಜ್ಜು ಮಾಡ್ತಾಯಿದ್ದೀನಿ. ಇನ್ನೊಂದೇನಂತ ಹೇಳಿದ್ರೆ, ದೋಸೆಗಾದರೆ ಪರವಾಗಿಲ್ಲ, ಸಂಪಣ ಅರಳಿಲ್ಲ ಅಂತಂದ್ರೂ ಬಂದುಬಿಡುತ್ತೆ. ಬಟ್ ಇಡ್ಲಿಗೆ ಆಗಲ್ಲ. ಇಡ್ಲಿ ಸಂಪಣ ಉದ್ಗಿ ಬಂದಿದ್ರೇ ಇಡ್ಲಿ ಚೆನ್ನಾಗಿ ಬರೋ ಅಂಥದ್ದು, ಇಲ್ಲಾಂದರೆ ಕಲ್ಲಾದಂಗೆ ಆಗ್ಬಿಟ್ಟಿರುತ್ತೆ. ಇವಾಗ ಇಡ್ಲಿ ಎಲ್ಲ ಕೂಡ ಬೇಯಿಸಿದ್ದೀನಿ. ನಮಗೆ ಈ ರೀತಿ 4 ಪ್ಲೇಟು ಮತ್ತು ಅದ್ರ ಆಮೇಲೆ ಬೇಕು ಅಂದರೆ ಇನ್ನೆರಡು ಪ್ಲೇಟಿಗೆ ಮಾಡಿಕೊಂಡ್ರೆ ಸಾಕು. ಇನ್ನೂ ಸ್ವಲ್ಪ ಸಾಫ್ಟ್ ಬರಬೇಕಿತ್ತು, ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ಅಂತ ತೆಗ್ದು ಇಡ್ತಾಯಿದ್ದೀನಿ. ಸೊ ಇಡ್ಲಿ ಮಾಡೋ ಅಂಥದ್ದು ಸ್ವಲ್ಪ ಕಡಿಮೆನೇ, ನಮ್ಮ ಮನೆಯಲ್ಲಿ ದೋಸೆನೇ ಜಾಸ್ತಿ ಇಷ್ಟಪಡೋದು. ಇರಲಿ ಅಂತ ಹೇಳ್ಬಿಟ್ಟು ಅಂತ ಇವತ್ತು ಇಡ್ಲಿ ಮಾಡಿದ್ದೆ. ಸೊ ಕೆಲಸಗಳೆಲ್ಲ ಬೇಗ ಬೇಗ ಮುಗಿದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ಫ್ರೀ ಅಂತ ಅನಿಸುತ್ತೆ. ನನಗಂತೂ ಅಡುಗೆ ಮನೆಯಲ್ಲಿ ಜಾಸ್ತಿ ಹೊತ್ತು ಅಡುಗೆ ಮಾಡೋದೆಲ್ಲ ನನಗೆ ಇಷ್ಟನೇ ಆಗಲ್ಲ. ನಾನು ಎಷ್ಟೊಂದು ಸಲ ಹೇಳಿದ್ದೀನಿ, ಬೆಳಗ್ಗೆ ಆದರೆ ನಾನು 2 ಥರ ಅಲ್ಲ 3 ಥರ ಬೇಕಿದ್ರು ಮಾಡ್ತೀನಿ, ಬೆಳಗ್ಗೆ ಟೈಮ್ ಮಾತ್ರ. ಇನ್ನು ಆಮೇಲೆ ಆಮೇಲೆ ನನಗೆ ಎನರ್ಜಿನೇ ಒಂಥರ ಅಡುಗೆ ಮನೆಯಲ್ಲಿ ಡೌನ್ ಆದಂಗೆ ಆಗಿಬಿಡುತ್ತೆ. ಮಧ್ಯಾಹ್ನ ರಾತ್ರಿ ಎಲ್ಲ ನನಗೆ ಅಡುಗೆ ಮಾಡಲಿಕ್ಕೆ ಇಷ್ಟನೇ ಆಗಲ್ಲ, ಇದ್ದಿದ್ರಲ್ಲೇ ಮೇಂಟೈನ್ ಮಾಡ್ತೀನಿ. ಇನ್ನು ಕೆಲವೊಂದು ಪಾರ್ಸಲ್ ಇತ್ತು. ಯಾವಾಗ್ಲೂ ಮೀಶೋದಲ್ಲಿರ್ಬೋದು, ಅಮೆಝಾನು, ಫ್ಲಿಪ್ಕಾರ್ಟು ಮತ್ತು ಮಿಂತ್ರ, ಈ ಥರದ್ರಲ್ಲೆಲ್ಲ ನನಗೆ ಏನಾದರೂ ಒಂದು ಶಾಪಿಂಗ್ ಲಿಸ್ಟ್ ಇದ್ದೇ ಇರುತ್ತೆ. ಸೊ ಸಣ್ಣ ಪುಟ್ಟದಾಗಿ ಏನು ಬೇಕು ಮನೆಗೆ ಅದೆಲ್ಲ ಒಂದಲ್ಲ ಒಂದು ವೆಯ್ಟಿಂಗ್ ಲಿಸ್ಟಲ್ಲಿ ಅಥವಾ ಡೆಲಿವರಿ ಆದಂಗೆ ಇರುತ್ತೆ. ಹಾಗೆಯೇ ಇದು ಒಂದು ಆಯಿಲ್ ಬಾಟಲು ಚೆನ್ನಾಗಿದೆ, ಸ್ಟೀಲ್ದು. ಇದು 250. ನಾನು ನೋಡಿಕೊಂಡು ಕ್ವಾಲಿಟಿನ ಮತ್ತು ತರಿಸಿರೋರ್ದು ರಿವ್ಯೂ ನೋಡಿ ಬುಕ್ ಮಾಡ್ತೀನಿ. ಮತ್ತು ರಿಟರ್ನ್ ಮಾಡೋವಂಥದ್ದು ತುಂಬ ಕಡಿಮೆ ನಾನು ರಿಟರ್ನ್ ಮಾಡುವಂಥದ್ದು. ಇವಾಗ ಒಂದು 10 ಅಲ್ಲ, ಒಂದು 20 ಪ್ರಾಡಕ್ಟ್ ತೊಗೊಂಡಿದ್ದೀನಿ ನಾನು ಅಂತಂದರೆ ಅದರಲ್ಲಿ ಎಲ್ಲೋ ಒಂದು ಅಥವಾ ಎರಡು, ಅದು ಕೂಡ ಇರಲ್ಲ. ತುಂಬ ರೇರು ನಾನು ರಿಟರ್ನ್ ಮಾಡುವಂಥದ್ದು. ಆಲ್ಮೋಸ್ಟು ರಿವ್ಯೂ ಚೆಕ್ ಮಾಡಿ, ಮತ್ತು ಅದರದ್ದು ಸ್ಟಾರ್ಸ್ಗಳೆಲ್ಲ ಇರುತ್ತಲ್ಲ, ನಾನು 4 ಸ್ಟಾರ್ ಮೇಲಿರೋ ಅಂಥದ್ದೇ ತೊಗೊಳ್ಳೋ ಅಂಥದ್ದು. ಈ 2 ಸ್ಟಾರ್ 3 ಸ್ಟಾರ್ ಇರೋದ್ರಲ್ಲೆಲ್ಲ ತೊಗೊಂಡ್ರೆ ಅಷ್ಟು ಚೆನ್ನಾಗಿರೋದಿಲ್ಲ.
ಇದು 5 ಬಾಚಣಿಗೆ ಮತ್ತು ಒಂದು ಮಿರರು. ಇದು 130 ರೂಪಾಯಿನೂ ಅಷ್ಟೇ. ಚಿಕ್ಕದು ದೊಡ್ಡದು ಎಲ್ಲ ಬಂದಿದೆ ಬಾಚಣಿಗೆ. ಚೆನ್ನಾಗಿದೆ. ಇದರಲ್ಲಿ ಏನು ಬಾಚ್ತಾರೆ ನೋಡಿ, ಆ ಬಾಚಣಿಗೆ ಕೂಡ ಬಂದಿದೆ.
ಸೊ ನೆಕ್ಸ್ಟು ನನಗೆ ಹಳ್ಸಿನ್ಕಾಯ್ದು ಸಾಂಬಾರು ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಹಲಸಿನ್ಕಾಯ್ದು ಸಾಂಬಾರು ಚೆನ್ನಾಗಿರುತ್ತಲ್ವ, ನಮ್ಮ ಮನೆಯಲ್ಲಿ ನನಗೂ ಇಷ್ಟ ಆಗುತ್ತೆ, ನನ್ನ ಮಗನಿಗೂ ಇಷ್ಟ ಆಗುತ್ತೆ, ಬೇಳೆ ಜೊತೆಯಲ್ಲೇ ಹಾಕ್ಬಿಟ್ಟು ಮಾಡಿದ್ರೆ. ಹಾಗಾಗಿ ಮತ್ತು ಹಳಸಿನಣ್ಣು ಕೂಡ ಒಂದು ತಿಂದಂಗೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಹಳಸಿನಣ್ಣನ್ನ ತರಿಸಿದ್ದೆ. ಏನಷ್ಟು ಹಳಸಿನಣ್ಣು ಚೆನ್ನಾಗೇ ಇರಲಿಲ್ಲ. ಏನೋ ಅಪರೂಪಕ್ಕೆ ತರಿಸಿದ್ದು, ಇದಕ್ಕೇ 200 ರೂಪಾಯಿನೋ ಕೊಟ್ಟಿದ್ರಂತೆ. ಬಟ್ ಅಷ್ಟಾಗಿ ರುಚಿನೂ ಇರಲಿಲ್ಲ ಹಲಸಿನಣ್ಣು, ನನಗೆ ತಿಂದಂಗೆ ಅಂತಲೂ ಅನ್ನಿಸ್ಲಿಲ್ಲ. ಊರಲ್ಲಿ ನಮ್ಮ ಮನೆಯಲ್ಲಿ ಮರ ಇದೆ, ಸುಮಾರು 4-5 ಎಲ್ಲ ಬಿಟ್ಟಿತ್ತು. ಅಲ್ಲಿ ಚೆನ್ನಾಗಿರುತ್ತೆ ಹಣ್ಣು. ಮತ್ತು ಇದು ಏನೋ ಹಣ್ಣು ಎಲ್ಲ ಎಷ್ಟು ಗಮ್ಮಂತ ಸ್ಮೆಲ್ ಬರಬೇಕು ಹಳಸಿನಣ್ಣು, ಅಷ್ಟಾಗಿ ಏನೋ ಅನ್ನಿಸ್ತಾನೆ ಇರಲಿಲ್ಲ. ಸೊ ಆಯಿತು ಬಿಡು ಅಂದ್ಬಿಟ್ಟು ಅಂತ ಇದ್ದಿದ್ರಲ್ಲಿ ಎಲ್ಲನೂ ಬಿಡಿಸ್ಬಿಟ್ಟು ಎತ್ತಿ ಇಟ್ಕೊಂಡೆ. ಇನ್ನು ಆವಾಗಲೇ ನಮ್ಮ ಮನೆಯಲ್ಲಿ ಮಾವಿನ ಹಣ್ಣು ಕೂಡ ತಂದಿರು. ಮಾವಿನ ಹಣ್ಣು ಆವಾಗಲಿಂದ ನಾನು ಕೇಳ್ತಿದ್ದೆ ಅಂತ ಹೇಳ್ಬಿಟ್ಟು ಅಂತ ಒಂದೇ ಸಲ ಇಷ್ಟು ತಂದುಕೊಟ್ಟಿದ್ರು. ಬಟ್ ನಾನು ಯಾಕೋ ಬೇಡ ಅಂತ ಹೇಳ್ಬಿಟ್ಟು ಕೆಲವು ಕಾರಣಗಳಿಂದ ನಾನು ತಿನ್ನೋದೇ ಬಿಟ್ಬಿಟ್ಟಿದ್ದೆ. ಆಮೇಲೆ ಇಷ್ಟನ್ನು ಅವರ ಅಪ್ಪ ಮಕ್ಳಿಗೆ ಕಟ್ ಮಾಡಿ ಕೊಟ್ಟಿದ್ದು. ನಾನು ಎಲ್ಲನೂ ಜೋಡಿಸ್ಕೊಂಡಂಗೆ ಈ ಥರ ಜಾಸ್ತಿ ಎಲ್ಲ ಫ್ರಿಜ್ಗೆ ಇಡೋದಕ್ಕೆ ಹೋಗಲ್ಲ, ಅಲ್ಲಲ್ಲೇ ಇಟ್ಕೊಂಡಿರ್ತೀನಿ. ಇನ್ನು ನಮ್ಮ ಸಚ್ಚು ಕೇಳ್ತಿದ್ದ ಅಂತ ಹೇಳ್ಬಿಟ್ಟು ಅಂತ ಅವರಪ್ಪ ಫಿಶ್ ತಂದು ಕೊಟ್ಟಿದ್ರು. ಅದರಲ್ಲಿ ಸ್ವಲ್ಪ ಸಾಂಬಾರು ಮತ್ತು ಕೆಲವು ಒಂದು ಸ್ವಲ್ಪ ತವಾ ಫ್ರೈ ಆ ಥರ ಮಾಡಿದ್ದೆ. ನಾನು ತಿನ್ನಲ್ಲ. ಮತ್ತು ಇನ್ನೊಂದೇನೆಂದರೆ ಕಿಡ್ನಿ ಪೇಷಂಟ್ ಯಾರೆಲ್ಲ ಇದ್ದಾರೆ ನೋಡಿ, ಅವ್ರಿಗೆ ತುಂಬಾ ಒಳ್ಳೆಯದು. ಕಿಡ್ನಿಗೆ, ಶುಗರ್ಗೆ ಫಿಶ್ಶು ಅಂತ ಹೇಳ್ತಾರೆ. ಫಿಶ್ ಅಂತಲೇ ಅಲ್ಲ, ಸೀ ಫುಡ್ ಅಂತ ಹೇಳ್ಬಿಟ್ಟು ಅಂತ. ಸೊ ನನಗೂ ಸಜೆಸ್ಟ್ ಮಾಡಿದ್ದಾರೆ, ಬಟ್ ನಾನು ನನಗಿನ್ನೂ ತಿನ್ನಬೇಕಾ ತಿನ್ನಬೇಡವಾ ನಾನು ಅಂತ ಏನೂ ಅನಿಸಿಲ್ಲ. ಸೊ ಸದ್ಯಕ್ಕೆ ನಾನು ಮೊಟ್ಟೆ ಒಂದೇ ತಿನ್ನೋ ಅಂಥದ್ದು. ಇನ್ನು ಇದನ್ನು ಸ್ವಲ್ಪ ತವಾ ಫ್ರೈ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ಡೇಗೆ ಇದು ಗುರುವಾರ ಹಳಸ್ದಣ್ಣು ಇತ್ತಲ್ವ, ಇದು ಯಾಕೋ ತಿನ್ನಲಿಕ್ಕೆ ಆಗಲಿಲ್ಲ, ಅಷ್ಟೊಂದು ರುಚಿನೂ ಇರಲಿಲ್ಲ. ಹಳಸ್ದಣ್ಣು ಅಂತಂದರೆ ತುಂಬ ಸ್ವೀಟಾಗಿರಬೇಕು, ಚೆನ್ನಾಗಿರಬೇಕು, ಆವಾಗ ಎಷ್ಟು ಬೇಕಿರೋ ತಿನ್ಬೋದು ಅಂತ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಜ್ಯೂಸ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಇಲ್ಲಿ ಬ್ರೌನ್ ಶುಗರ್ ಹಾಕಿದ್ದೀನಿ. ಶುಗರಲ್ಲಿ ಈ ಥರ ಬ್ರೌನ್ ಶುಗರ್ ಯೂಸ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಸ್ವಲ್ಪ ಹಾಲು ಹಾಕ್ಬಿಟ್ಟು ಮಾಮೂಲಿ ನಾವು ಮಿಲ್ಕ್ ಶೇಕ್ ಎಲ್ಲ ಮಾಡ್ತೀವಲ್ಲ, ಆ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬೇಕಿದ್ರೆ ಏಲಕ್ಕಿ ಕಾಯಿ ಕೂಡ ಹಾಕೋಬೋದು. ಸೊ ನಿಮ್ಮ ಇಷ್ಟ. ಮಾಮೂಲಿ ಹಳಸಿನಣ್ಣಿಂದು ಜ್ಯೂಸ್ ನಾನು ಕುಡ್ದಿರಲಿಲ್ಲ, ಇದೇ ಫಸ್ಟ್ ನಾನು ಮಾಡ್ಕೊಂಡಿದ್ದು ಮಿಲ್ಕ್ ಶೇಕು. ನಮ್ಮ ಮನೇಲಂತೂ ಈ ಥರ ಏನೋ ಒಂದು ಹೊಸ್ದಾಗಿ ಮಾಡ್ಕೊಂಡಾಗ ನನ್ನ ಮಗ ಅಂತೂ ಇಷ್ಟಪಟ್ಟು ಕುಡಿತಾನೆ, ಅವನೇನು ಅನ್ನಲ್ಲ. ಬಟ್ ನನ್ನ ಹಸ್ಬೆಂಡ್ ಅಂತೂ ಏನೇನು ಮಾಡ್ತೀಯವ ಇನ್ನೂ ಅಂತ ಅವ್ರದ್ದು ಮಾಮೂಲಿ ರಾಗ. ಅವ್ರು ಏನು ತಿನ್ಕೊಂಬಂದಿದ್ದಾರೋ ಅವ್ರಿಗೆ ಅದೇ ಇಷ್ಟ ಆಗೋದು. ಸೊ ನಾನು ಯಾವ ಥರ ಮಾಡಿಕೊಟ್ರು ಅವ್ರಿಗೆ ಏನು ಇಷ್ಟ ಆಗಲ್ಲ, ನೋ ರಿಯಾಕ್ಷನ್. ಸೊ ಹಾಗಾಗಿ ನಮಗೇನು ಅದ್ರ ಬಗ್ಗೆ ಎಕ್ಸ್ಪೆಕ್ಟೇಷನ್ ಎಲ್ಲ ಏನೂ ಇಲ್ಲ. ಸೊ ನಮಗೊಂದು ಟ್ರೈ ಮಾಡ್ದಂಗೆ ಅಂತ ಅನಿಸುತ್ತೆ, ಮತ್ತು ನಮಗೆ ಗೊತ್ತಾದಂಗೆ ಅನಿಸುತ್ತೆ. ಮತ್ತು ತುಂಬ ಎಲ್ಲ ಹೋಟೆಲಲ್ಲೆಲ್ಲ ನಾನು ತಿನ್ಲಿಕ್ಕೆ ಇಷ್ಟಪಡಲ್ಲ. ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ನನಗೆ ಇನ್ನೊಂದು ಏನಂತಂದರೆ, ತಿನ್ನಬಾರ್ದು ಅಂತ ಅಲ್ಲ, ಕೆಲವೊಂದು ಕಡೆ ನಾನು ಎಲ್ಲೇ ತಿಂದ್ರೂ ಸ್ವಲ್ಪ ಫಸ್ಟು ಕ್ಲೀನ್ನೆಸ್ಸು ನೀಟ್ನೆಸ್ ನೋಡಿಕೊಂಡು ಊಟ ಮಾಡಿ, ಅದು ಮೇಯ್ನ್. ಯಾವ ಜಾಗ ಏನು ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಇವಾಗೆಲ್ಲ ಎಂಥ ಎಂಥ ಕಾಯಿಲೆಗಳು ಬಂದ್ರೂ ಡಾಕ್ಟ್ರು ಹೇಳೋ ಒಂದೇ ಒಂದು ರೀಸನು ಇನ್ಫೆಕ್ಷನ್. ಅದು ಹೇಗೆ ಬಂತು, ಅದು ಹೇಗಾಯಿತು, ಅದು ಹೇಗೋಯ್ತು, ಅದೆಲ್ಲ ಏನೂ ಗೊತ್ತಿಲ್ಲ. ಜಸ್ಟ್ ಒಂದು ಇನ್ಫೆಕ್ಷನಿಂದ ಎಂಥ ದೊಡ್ಡ ಕಾಯಿಲೆ ಬೇಕಿದ್ರೂ ಬಂದ್ಬಿಡ್ಬೋದು. ಸೊ ಆದಷ್ಟು ನಮ್ಮ ಸುತ್ತಮುತ್ತ ನಾವು ನೀಟಾಗಿ ಇಟ್ಕೋಬೇಕು. ಮತ್ತು ನಾವು ದೇಹ ಆಗಲಿ ಮನಸ್ಸಾಗಲಿ ನೀಟಾಗಿ ಇಟ್ಕೊಂಡಷ್ಟು ನಮಗೇನೆ ಹೆಲ್ತಿ, ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟು ಇದೊಂದು ತರಕಾರಿ ಕಟ್ ಮಾಡೋದು ಚಾಪರ್ ಇದು. ಇದು ನಮ್ಮ ವರ್ಗಿತಿಯವ್ರ ತಮ್ಮ ಕೊಟ್ಟಿದ್ದು. ಸೊ ಏನಂತ ಹೇಳಿದ್ರೆ, ಏನೋ ಅವರು ಚೀಟಿ ಹಾಕಿರೋ ಅಂಥವ್ರಿಗೆ ಗಿಫ್ಟ್ ಕೊಡ್ತಾಯಿದ್ರು. ಸೊ ಅದರಲ್ಲಿ ನಮಗೂ ಒಂದು ಕೊಟ್ಟರು ಅಷ್ಟೇ. ಚೆನ್ನಾಗಿದೆ. ನಾನು ತಂದಾಗಲಿಂದ ಯೂಸೇ ಮಾಡಿರಲಿಲ್ಲ. ಇವಾಗ ಸ್ವಲ್ಪ ಕ್ಯಾರೆಟ್ ಎಲ್ಲ ಇತ್ತು. ಕ್ಯಾರೆಟ್ ಎಲ್ಲ ಅಂತಂದರೆ ಫ್ರಿಜ್ಗೆ ಇಟ್ಟಿರಲಿಲ್ಲ, ಎಲ್ಲ ಸ್ವಲ್ಪ ಮಳೆ ಕೂಡ ಬರ್ತಿತ್ತಲ್ಲ, ಏನಾಗ್ಬಿಟ್ಟಿದೆ ಅಂದರೆ ಕ್ಯಾರೆಟ್ ಎಲ್ಲ ಸುಮಾರು ಏನೇನಕ್ಕಾರು ಆಗುತ್ತೆ ಅಂದ್ಕೊಂಡು ತಂದಿದ್ದೆ. ಸೊ ತುಂಬ ಹಾಳಾಗ್ಬಿಟ್ಟಿತ್ತು. ಹಾಗಾಗಿ ಚೆನ್ನಾಗಿರೋ ಅಷ್ಟು ಇನ್ನೂ ಹಾಳಾಗತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕ್ಯಾರೆಟ್ ಪಲ್ಯನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಕ್ಯಾರೆಟ್ನ ಇದರಲ್ಲೇ ಕಟ್ ಮಾಡ್ಕೊತಾ ಇದೀನಿ. ಈ ಥರ ಹಾಕ್ಬಿಟ್ಟು ಈ ಥರ ಇಲ್ಲಿ ಥ್ರೆಡ್ ಕೊಟ್ಟಿರ್ತಾರೆ, ಜಸ್ಟ್ ಈ ಥರ ಎಳೆಯೋದು ಅಷ್ಟೇ. ತುಂಬ ಸಣ್ಣದಾಗಿ ಸ್ವಲ್ಪ ದಪ್ಪವಾಗಿ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಮತ್ತು ಜಸ್ಟು ನಾವು ಒಂದು ಅರ್ಧ ಗಂಟೆ ಮಾಡೋ ಕೆಲಸ ಎಲ್ಲ ಇದರಲ್ಲಿ ಬರೀ 10 ನಿಮಿಷಕ್ಕೆ ಆಗ್ಬಿಡುತ್ತೆ. ನಾವು ಇಷ್ಟೊಂದು ಕಟ್ ಮಾಡ್ತೀವಿ ಅಂತಂದರೆ ಇಷ್ಟೊಂದು ಸಣ್ಣದಾಗಿ ತುಂಬ ಪೇಷನ್ಸ್ ಇರಬೇಕು, ಮತ್ತು ತುಂಬ ಟೈಮ್ ಕೂಡ ತಗೊಳುತ್ತೆ. ಇವಾಗ ನೋಡಿ ಇದು ಎಷ್ಟು ಸಣ್ಣದಾಗಿದೆ ಅಂತ. ಈ ಟೊಮೊಟೊ ಗೊಜ್ಜೆಲ್ಲ ಮಾಡಬೇಕಂತಂದರೆ ಆ ಥರದಕ್ಕೆಲ್ಲ ಮಾಡ್ಕೋಬೋದು. ಇನ್ನೊಂದಿದೆ ನಮ್ಮ ಮನೆಯಲ್ಲಿ, ಅದೇ ಕೈಯಿಂದ ತಿರುಗಿಸ್ತಾರಲ್ಲ ಈರುಳ್ಳಿ ಎಲ್ಲ ಒಡೆ ಕಟ್ ಮಾಡ್ಕೊಳ್ಳೋ ಅಂಥದ್ದು, 100 ರುಪೀಸ್ದು ಅಂತ ಹೇಳ್ಬಿಟ್ಟು ಅಂತ ಅದು ಇದೆ. ಬಟ್ ನಾನು ಆದಷ್ಟು ಈ ಥರ ಎಲ್ಲ ನಾನು ಜಾಸ್ತಿ ಕೈಯಲ್ಲೇ ಕಟ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಪ್ರತಿಯೊಂದೂ ಮಿಕ್ಸಿಗೆ ಹಾಕೋ ಈ ಥರದ್ದೆಲ್ಲ ಆದರೆ ಓಕೆ, ಬಟ್ ಪ್ರತಿಯೊಂದು ಮಿಕ್ಸಿಗೆಲ್ಲ ಹಾಕೋ ಅಂಥದ್ದು ಕರೆಂಟಿಂದ ಆದಷ್ಟು ಯೂಸ್ ಮಾಡೋದನ್ನು ಕಡಿಮೆ ಮಾಡಿ, ಅಷ್ಟು ಒಳ್ಳೆಯದಲ್ಲ. ಕರೆಂಟಲ್ಲೇ ಕಟ್ ಮಾಡುವಂಥದ್ದು, ಕರೆಂಟ್ ಎಲ್ಲ ಅದು ಅದೇ ಥರ ಆಗಿಬಿಟ್ರೆ ಇನ್ನು ನಮ್ಮ ಕೈಗೆ ನಾವು ಏನು ಕೆಲಸ ಕೊಟ್ಟಂಗಂತ ಅನಿಸುತ್ತೆ ಹೇಳಿ. ಸೊ ನೆಕ್ಸ್ಟು ಇದು ನೈಟ್ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಮಾಡಿಬಿಟ್ಟು ಕ್ಯಾರೆಟ್ ಪಲ್ಯ ಮಾಡಿದ್ದೀನಿ, ಬೆಳಗ್ಗೆಗೂ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇನ್ನು ವೇಸ್ಟ್ ಆಗೋದಲ್ಲ ಕ್ಯಾರೆಟು, ಸೊ ಹಾಗಾಗಿ ಇದು ಜಾಸ್ತಿನೇ ಆಗುತ್ತೆ.
ಇರಲಿ ಅಂತ ಹೇಳ್ಬಿಟ್ಟು ಅಂತ ಮಾಡಿದೆ. ಒಂದೊಂದು ಸಲ ಈ ಥರ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಇದರಲ್ಲಿ ಸ್ವೀಟೆಲ್ಲ ಮಾಡೋಣ ಅಂತ ಅಂದ್ಕೊಂಡ್ರೆ ನಮ್ಮ ಮನೇಲಿ ಅಷ್ಟೊಂದು ಸ್ವೀಟ್ ಇಷ್ಟಪಟ್ಟೆಲ್ಲ ತಿನ್ನೋದಿಲ್ಲ. ಹಾಗಾಗಿ ಬಿಡು, ಬೆಳಗ್ಗೆ ನನಗೆ ಒಂದು ಫಂಕ್ಷನ್ಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ನಾನು ನೈಟೇ ಪಲ್ಯ ಮಾಡಿಟ್ಟಿದ್ನಲ್ಲ, ಬೆಳಗ್ಗೆಗೂ ಕೂಡ ಅದಕ್ಕೇ ರೊಟ್ಟಿ ಮಾಡಿಕೊಟ್ಬಿಟ್ಟು ನನ್ನ ಕೆಲಸಗಳು ಮುಗಿಸ್ಕೊಂಡು ಇನ್ನು ಫಂಕ್ಷನಿಗೆ ಬಂದಿದ್ದೆ. ಇನ್ನು ಮದುವೆ ಫಂಕ್ಷನ್ ಎಲ್ಲ ಚೆನ್ನಾಗಿ ಆಯಿತು. ಇನ್ನು ಆ್ಯಸ್ ಯೂಸ್ವಲ್ ಮನೆಗೆ ಬಂದಾಯಿತು. ಮಳೆನಲ್ಲಿ ಸ್ವಲ್ಪ ನೆನ್ಕೊಂಡು ಇನ್ನು ಪಾರ್ಸಲ್ಸ್ಗಳು ಬಂದಿತ್ತು, ಅದನ್ನು ಓಪನ್ ಮಾಡ್ತಾಯಿನಿ. ಇದು ಎಲ್ಲ ಕಡೆ ವೈರಲ್ ಆಗಿದ್ದಂಥದ್ದೊಂದು ಮನಿ ಬ್ಯಾಂಕು. ನಾನು ಆವಾಗಲೇ ನೋಡಿದ್ದೆ. ಬಟ್ ಏನು ನಮಗೇನು ಅವಶ್ಯಕತೆ ಇಲ್ಲ, ಯಾಕಂದರೆ ದುಡ್ಡೆಲ್ಲ ಅಷ್ಟೊಂದು ನಾವು ಕೈಯಲ್ಲೆಲ್ಲ ಇಟ್ಕೊಂಡು ಸೇವ್ ಮಾಡೋ ನೆಸೆಸಿಟಿನೇ ಇಲ್ಲ. ಯಾಕಂದರೆ ನೀವು ನೋಡಿರ್ಬೋದು, ನಾನು ಎಷ್ಟು ಆನ್ಲೈನ್ ಪಾರ್ಸಲೆಲ್ಲ ತೊಗೊತಾ ಇರ್ತೀನೋ, ಪ್ರತಿಯೊಂದಕ್ಕೂ ನನ್ನ ದುಡ್ಡಲ್ಲೇ ನಾನು ತೊಗೊಂಡಿರ್ತೀನಿ ಹೊರತು ನನ್ನ ಹಸ್ಬೆಂಡ್ 1 ರೂಪಾಯಿ ಕೂಡ ಕೊಡಲ್ಲ. ಅವ್ರದ್ದು ಎಲ್ಲ ಏನೇ ಒಂದು ಕೇಳಿದ್ರು ಏನೇ ಒಂದಕ್ಕೂ ಒಂದೇ ಆನ್ಸರು, ಮನೆ ಕಟ್ಟೋ ತನಕ ಬಾಯಿ ಮುಚ್ಕೊಂಡಿರು ಅಂತ. ಬಟ್ ನಮಗೆ ಅನಿಸುತ್ತೆ ಅದು ಬೇಕು ಇದು ಬೇಕು ಅಂತಂದರೆ ಸಣ್ಣ ಪುಟ್ಟದ್ದು ಕಿಚನಲ್ಲಿರ್ಬೋದು ಅಥವಾ ನನ್ನ ಕೈನಲ್ಲಿ ಏನಾಗುತ್ತೋ ಅಷ್ಟು ನಾನು ತೊಗೋತೀನಿ. ಸೊ ಹಾಗಾಗಿ ನಮಗೆ ಈ ಥರ ಸೇವ್ ಮಾಡೋ ಅಷ್ಟೆಲ್ಲ ಬುದ್ಧಿ ಎಲ್ಲ ಇಲ್ಲ. ಬುದ್ಧಿ ಎಲ್ಲ ಇಲ್ಲ ಅಂದರೆ ಎಷ್ಟು ಬೇಕೋ ಅಷ್ಟು. ಅತಿಯಾಗೆಲ್ಲ ನಾನು ದುಡ್ಡೆಲ್ಲ ಸೇವ್ ಮಾಡಬೇಕು, ಆಸ್ತಿ ಮಾಡಬೇಕು, ದುಡ್ಡು ಮಾಡಬೇಕು, ಆ ಥರ ಮೈಂಡ್ಸೆಟ್ಟೆಲ್ಲ ನಂದು. ಇರೋ ತನಕ ತಿನ್ನು ಉಣ್ಣು ಒಂದಿನ ಹಾಯಾಗಿ ಹೇಗೆ ಹೋಗ್ತೀವಿ ಅಂತೀವಲ್ಲ ಆ ಥರ. ಸೊ ಎಷ್ಟಿರಬೇಕೋ ಅಷ್ಟಿರಬೇಕು. ಅತಿಯಾದರೆ, ಯಾಕಂದರೆ ಅತಿಯಾಗಿ ಹಣ ಆಸ್ತಿ ಎಲ್ಲ ಸಂಪಾದನೆ ಮಾಡಿದ್ರೆ ನಾವೇ ಅದಕ್ಕೆ ಕಾವಲಾಗಿರ್ಬೇಕಾಗುತ್ತೆ. ಸೊ ಅದಕ್ಕಿಂತ ಸತ್ಯ, ನ್ಯಾಯ, ಧರ್ಮ, ಒಳ್ಳೆತನ ಅಂತ ಇದ್ದರೆ ಅದು ನಮ್ಮನ್ನು ಕಾಯುತ್ತೆ. ಸೊ ಆ ಕ್ಯಾಟಗರಿ ನಂದು. ಇದರಲ್ಲಿ 500 ಈ ಥರ 200, 100 ಎಲ್ಲ ಬರೆದಿದ್ದಾರೆ. ನಾವು ಎಷ್ಟು ರೂಪಾಯಿ ಹಾಕ್ತೀವೋ ಅಷ್ಟಕ್ಕೆ ಈ ಥರ ಕೌಂಟ್ ಮಾಡಿಕೊಂಡ್ರೆ 1 ಲಕ್ಷದವರೆಗೂ ಒಳಗಡೆ ಇರುತ್ತೆ. ಆಮೇಲಿಂದ ಇದು ತೆಗಿಲಿಕ್ಕೂ ಕೂಡ ಈಸಿ. ಸುತ್ತ ಸ್ವಲ್ಪ ಪ್ರೆಸ್ ಮಾಡ್ದಂಗೆ ತೆಗೆದ್ಬಿಟ್ರೆ ನೀಟಾಗಿ ಬರುತ್ತೆ. ಇದು 250 ರೂಪಾಯಿನೂ ಅಷ್ಟೇ. ಸೊ ನಿಮ್ಗೆ ಯಾವುದಾದ್ರೂ ಲಿಂಕ್ ಬೇಕು ಅಂತಂದರೆ ಹೇಳಿ, ನಾನು ಕೊಡ್ತೀನಿ. ಇನ್ನು ಹಾಗೆಯೇ ಇದು 1 kgದು ಗಾಜಿಂದು 2 ಬಾಟ್ಲು ತರಿಸಿದೆ. ಇದು 185 ರೂಪಾಯಿನೂ ಅಷ್ಟೇ ಇದು. ಸೊ ನನಗೆ ಸ್ಟೀಲು ಇಷ್ಟ ಆಗಲ್ಲ, ಪ್ಲಾಸ್ಟಿಕ್ಕು ಇಷ್ಟ ಆಗಲ್ಲ, ನನಗೆ ಗಾಜದ್ದು ಇಷ್ಟ ಆಗುತ್ತೆ. ಫಸ್ಟೆಲ್ಲ ಅಯ್ಯೋ ಬಿಡು ಮನೆ ಕಟ್ಟಿದ್ಮೇಲೆ ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡು ಸುಮ್ಮನಿದ್ದೆ, ತೊಗೊಂಡೇ ಇರಲಿಲ್ಲ. ಆಮೇಲೆ ಆಮೇಲೆ ಇವಾಗಂತೂ ನಾನು ಗಾಜಿಂದ ತೊಗೋತಾ ಇರೋವಂಥದ್ದು. ಅಯ್ಯೋ ಬಿಡು ಮನೆ ಕಟ್ಟೋರೇನು ಗಾಜಿಂದು ಬಾಟ್ಲು ಹೊಸ ಮನೆಗೆ ಬರಲ್ಲ ಅನ್ನುತ್ತಾ ಅಂತ ಹೇಳ್ಬಿಟ್ಟು ಅಂತ. ಸೊ ನನಗೆ ಯಾವಾಗ ಬೇಕು ಅಂತ ಅನಿಸುತ್ತೋ ಅದರಲ್ಲಿ ತೊಗೊತಾ ಇದೀನಿ. ಇನ್ನು ಸೀರೆಗಳಂತೂ ಐರನ್ನೇ ಮಾಡಿರಲಿಲ್ಲ, ಸುಮಾರು 2 ವರ್ಷನೇ ಆಗಿಬಿಟ್ಟಿತ್ತು ನಾನು ಹುಷಾರು ತಪ್ಪೋದಕ್ಕಿಂತ ಮುಂಚೆ ನಾನು ಸೀರೆಗಳೆಲ್ಲ ಐರನ್ ಮಾಡಿದ್ದು. ಇವಾಗಂತೂ ಪ್ರತಿಯೊಂದು ಸೀರೆನೂ ಎಲ್ಲ ಐರನ್ ಮಾಡಿ ವಾರ್ಡ್ರೋಬೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸೊ ಇದೇ ಸ್ವಲ್ಪ ಎಲ್ಲ ಕೈಯೆಲ್ಲ ಎಳ್ತಾ ಬಂದಂಗೆ ಅನ್ನಿಸ್ಬಿಟ್ಟಿತ್ತು. ಕಂಟಿನ್ಯೂಸ್ ಆಗಿ 5 ದಿನ ನಾನು ಐರನ್ ಮಾಡಿದ್ದೀನಿ ಕೂತ್ಕೊಂಡು. ಈ ಪ್ರತಿಯೊಂದು ಸೀರೆನೂ ಮಾಡಿದ್ದೀನಿ. ಇದ್ದಿದ್ರಲ್ಲಿ ನನ್ನ ಹತ್ರ ಏನು ತುಂಬ ಸೀರೆಗಳಿಲ್ಲ, ತುಂಬ ಸೀರೆಗೆ ಬಟ್ಟೆಗೆಲ್ಲ ನನಗೆ ದುಡ್ಡು ಹಾಕ್ಲಿಕ್ಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ತೊಗೊಳಲ್ಲ ಅಷ್ಟೇ. ಇನ್ನು ಇದು ನನ್ನ ಮಗ ಏನೋ ಮಾಡ್ತಾ ಇರೋದು ಫ್ರೈಡ್ ರೈಸು. ನಾನು ಈ ಥರ ಕೆಲಸ ಎಲ್ಲ ಮಾಡ್ಬೇಕಾದ್ರೆ ನನಗೆ ಬೇರೆ ಕಡೆ ಅಡುಗೆ ಎಲ್ಲ ಮಾಡಲಿಕ್ಕೆ ಇಷ್ಟ ಆಗಲ್ಲ. ಸೊ ಆಗ ಅವನೇ ಬಿಡು ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಅವನಿಗೆ ಇಬ್ರಿಗೂ ಮಾಡ್ತಾನೆ. ಅದರಲ್ಲೆಲ್ಲ ಏನೂ ಇಲ್ಲ, ಮಾತ್ರ ಮಾಡಿ ಮಾತ್ರ ಫಸ್ಟ್ ನನಗೆ ಹಾಕೊಬಂದು ಕೊಡ್ತಾನೆ, ತಗೋ ಮಮ್ಮಿ ತಿನ್ನು ಅಂತ ಹೇಳ್ಬಿಟ್ಟು ಅಂತ. ಅದೊಂದು ಒಳ್ಳೆ ಬುದ್ಧಿ ಇದೆ. ಇನ್ನು ಫೈನಲಿ ವಾರ್ಡ್ರೋಬೆಲ್ಲ ಕ್ಲೀನ್ ಮಾಡಿ ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಸೀರೆ ಕವರ್ನಲ್ಲಿ ಹಾಕಿದ್ದೀನಿ. ಸ್ವಲ್ಪ ಮಳೆ ಬಂದರೆ ಎಲ್ಲ ನೆನೆಯುತ್ತೆ. ಸ್ವಲ್ಪ ಹಳೆ ಮನೆ ಕಟ್ಟೋವರೆಗೂ ನಾವೇ ಅಡ್ಜಸ್ಟ್ ಮಾಡ್ಕೋಬೇಕು. ಕೆಳಗಡೆ ಮಾತ್ರ ಮಳೆ ನೀರು ಬೀಳುತ್ತೆ, ಅಂದರೆ ಎಚ್ಲು ಬಿದ್ದಂಗಾಗಿ ತೇವಾಗುತ್ತೆ ಅಂತ ಕೆಳಗಡೆ ರ್ಯಾಕ್ ಪೂರ್ತಿ ಖಾಲಿ ಬಿಟ್ಟಿದ್ದೀನಿ, ಅಲ್ಲೇನೂ ಇಟ್ಟಿಲ್ಲ. ಸೊ ಇಷ್ಟು ನನ್ನ ಕೆಲಸಗಳು ಮುಗೀತು. ಒಂದು ಸೀರೆಯಲ್ಲಿ ಎರಡು ಸೀರೆಯಲ್ಲಿ ನೀಟಾಗಿ ಇಟ್ಕೊಂಡಷ್ಟು ನಮಗೆ ಒಳ್ಳೆಯದು. ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಟಿರ್ತೀವಿ ಅಲ್ವಾ. ಸೊ ಇದು ನೆಕ್ಸ್ಟ್ ಡೇ ರೊಟ್ಟಿ ಮಾಡಿದ್ದೆ. ರೊಟ್ಟಿ ಜೊತೆಯಲ್ಲಿ ಪಲ್ಯ ಮಾಡಿದ್ದೆ, ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕ್ಬಿಟ್ಟು. ಇದು ನಾನು ತೋರಿಸಿದ್ದೆ, ಇದು ಏನಪ್ಪ ಬಸ್ರಿಗೆಲ್ಲ ಕೊಡ್ತಾರಲ್ಲ ಅಂಗನವಾಡಿ ಹಿಟ್ಟು, ಅದರ ಜೊತೆಯಲ್ಲಿ ರಾಗಿ ಹಿಟ್ಟು, ರವೆ ಮತ್ತು ಅಕ್ಕಿ, ಗೋಧಿ ಇದು ಏನು ಬೇಕಿದ್ರು ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಥರ ಹಾಕೋಬೋದು ಅಂತ ಹೇಳ್ಬಿಟ್ಟು ಅಂತ ಅದು ನಮ್ಮ ನಾದಿನಿ ಮನೆಯವ್ರು ಕೊಟ್ಟಿದ್ರು. ಅಲ್ಲಿ ಒಂದು ಖಾಲಿ ಆಯಿತು. ಅದು ಮೇ ತಿಂಗಳಿಗೆ ಲಾಸ್ಟು ಎಕ್ಸ್ಪೈರ್ ಡೇಟ್ ಅಂತ ಆಯಿತು. ನಾನು ಪ್ರತಿಯೊಂದಕ್ಕೂ ಎಕ್ಸ್ಪೈರ್ ಡೇಟ್ ನೋಡೇ ನೋಡ್ತೀನಿ. ಇನ್ನು ತುಪ್ಪದ ಬತ್ತಿ ಕೂಡ ಖಾಲಿ ಆಗಿತ್ತು, ಇದನ್ನು ಮಾಡ್ಕೊತೀನಿ. ಇದಕ್ಕೊಬ್ಬರು ಕಮೆಂಟ್ ಮಾಡಿರೋ, ತಿನ್ನೋಕ್ಕೆ ತುಪ್ಪ ಇಲ್ಲ ದೇವ್ರಿಗೆ ಹಚ್ತೀರಾ ಅಂತ ಹೇಳ್ಬಿಟ್ಟು ಅಂತ. ಅದು ನೋಡಿ ನಾನು ಹಚ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮನ್ನು ನಾನು ಹಚ್ಚಿ ಅಂತ ಹೇಳಿಲ್ಲ. ಅದು ನಿಮ್ಮ ನಿಮ್ಮ ಇಷ್ಟ, ಹಚ್ಚಿದ್ರೆ ಒಳ್ಳೆಯದು, ಅಥವಾ ಇಲ್ಲ ಅಂತಂದರೆ ಅದು ನಿಮ್ಮ ಭಕ್ತಿ. ಬೇರೆಯವ್ರಿಗೆ ಒಳ್ಳೇದು ಮಾಡಲೇಬೇಕು ಅಂತ ಏನಿಲ್ಲ. ನಾವು ಒಳ್ಳೇದು ಮಾಡದೇ ಇದ್ರೂ ಪರವಾಗಿಲ್ಲ, ನಾವು ಕೆಟ್ಟದ್ದು ಮಾಡಲಿಲ್ಲ ಅಂತಂದರೆ ಅಷ್ಟೇ ಸಾಕು. ಯಾಕಂದರೆ ಬರೀ ಪೂಜೆ ಮಾಡಿದ್ರೆ ಮಾತ್ರ ಭಗವಂತ ಒಲಿತಾನೆ ಅಂತಲ್ಲ. ನಾವು ಸತ್ಯ ನ್ಯಾಯ ಧರ್ಮದಲ್ಲಿದ್ದರೆ, ನಮ್ಮಿಂದ ಇನ್ನೊಬ್ರು ಅನಾವಶ್ಯಕವಾಗಿ ಕಣ್ಣೀರು ಹಾಕಲಿಲ್ಲ ಅಂತಂದರೆ, ಸೊ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಲಿಲ್ಲ ಅಂತಂದರೆ, ನಮ್ಮನ್ನು ನಂಬಿರೋವಂಥವ್ರನ್ನ ನಾವು ಚೆನ್ನಾಗಿ ನೋಡಿಕೊಂಡ್ರೆ, ನಾವು ಒಂದು ಪ್ರೀತಿಗಾಗಲಿ ಒಬ್ಬ ಮಗ ಅಥವಾ ಮಗಳು ಈ ಥರ ಯಾವುದೇ ನಮ್ಮದು ಒಂದು ಸ್ಥಾನ ಇರುತ್ತೋ ಆ ಸ್ಥಾನಕ್ಕೆ ಮೋಸ ಮಾಡ್ದೇ ನಡ್ಕೊಂಡ್ರೆ ಸಾಕು, ಭಗವಂತ ಮೆಚ್ಚೇ ಮೆಚ್ತಾನೆ. ಅದು ಅವ್ರಿಗೆ ಬಿಟ್ಟಿದ್ದು. ನಾನು ಈ ಥರ ತುಪ್ಪದೆಲ್ಲ ಮಾಡಿಕೊಂಡು ಇಟ್ಕೊಂಡ್ಬಿಡ್ತೀನಿ, ಯಾವಾಗ ಬೇಕೋ ಆವಾಗ ನಮಗೆ ಹಚ್ಚಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇದನ್ನು ಒಂದು 2 ಅವರ್ಸ್ ಫ್ರಿಜ್ಜಲ್ಲಿಟ್ಟರೆ ಎಲ್ಲ ಗಟ್ಟಿಯಾಗಿರುತ್ತೆ. ಆಮೇಲಿಂದ ತೆಗೆದು ಒಂದು ಬಾಕ್ಸ್ಗೆ ಹಾಕೋಬೋದು. ಇಲ್ಲಾಂದರೆ ಆವಾಗಲೇ ತುಪ್ಪ ಹಾಕಿ ಮಾಡೋವಂಥದ್ದು ಲೇಟ್ ಆಗುತ್ತೆ. ಮತ್ತು ಎಲ್ಲ ಕೈಗೆಲ್ಲ ಸ್ವಲ್ಪ ತುಪ್ಪದೆಲ್ಲ ಮತ್ತು ದೇವ್ರ ಮನೆಯಲ್ಲೆಲ್ಲ ಅಂಟ್ಕೊಂಡಂಗೆ ಅಂತ ಅನಿಸುತ್ತೆ. ಯಾವಾಗ್ಲೂ ಎರಡು ಬತ್ತಿನ ಯೂಸ್ ಮಾಡಿ, ಅದು ತುಪ್ಪದಕ್ಕಿರ್ಬೋದು ಅಥವಾ ಮಾಮೂಲಿಗಿರ್ಬೋದು, ಸಿಂಗಲ್ ಬತ್ತಿನ ಹಾಕಬೇಡಿ. ಅದು ದಾಂಪತ್ಯದ ಸಂಕೇತ, ಗಂಡ ಹೆಂಡತಿ ಸಂಕೇತ ಅಂತ ಹೇಳ್ತಾರೆ. ಸೊ ಈ ಥರ ಬಾಕ್ಸಲ್ಲಿ ಏನೋ ಇಟ್ಕೊಂಡಿದ್ದೀನಿ. ಸಂಜೆ ಸ್ವಲ್ಪ ಸೊಪ್ಪು ಕುಯ್ಯೋಣ ಅಂತ ಹೇಳ್ಬಿಟ್ಟು ಅಂತ ಹೊಲ್ದ ಹತ್ರ ಬಂದಿದೆ. ಇದು ಫಸ್ಟ್ ಟೈಮು. ನನಗೂ ಸರಿಯಾಗಿ ಅಂದರೆ ಕೆಲವೊಂದು ಸೊಪ್ಪುಗಳು ಗೊತ್ತು, ಕೆಲವೊಂದು ಗೊತ್ತಿಲ್ಲ. ಅವಾಗೆಲ್ಲ ನಾವು ಹಳೆ ಮನೆಯಲ್ಲಿದ್ದಾಗ ಅವಾಗೆಲ್ಲ ನಮ್ಮ ಅತ್ತೆ ಕುಯ್ಕೊಬಂದು ಕೊಡ್ತಾಯಿದ್ರು. ಅವರು ಅವ್ರಿಗಿಷ್ಟ. ಸೊ ಹಾಗಾಗಿ ಅವ್ರಿಗಾಗಲಿಲ್ಲ ಅಂತಂದ್ರೂ ಕುಯ್ಕೊಂಬಂದು ಕೊಡ್ತಾಯಿದ್ರು. ಇವಾಗ ಇವಳು ನನ್ನ ಜೊತೆಯಲ್ಲಿ ವಾಕ್ ಬರ್ತಾಳೆ, ನಮ್ಮ ಬೀದಿಯವಳೇನೆ. ಸೊ ಅವಳು ಪಲ್ಲವಿ ಅಂತೇಳ್ಬಿಟ್ಟು ಅವಳು ತೋರಿಸ್ಕೊಡ್ತಿದ್ದಾಳೆ. ಸೊ ಅವಳು ತೋರಿಸ್ಕೊಟ್ಟಂಗೆ ಮತ್ತು ಇದು ನಾನು ಎಷ್ಟಾಗುತ್ತೋ ಅಷ್ಟು ಇದೆಲ್ಲ ಬಟ್ಟಣಿಗೆ ಸೊಪ್ಪು, ಈ ಸೊಪ್ಪೆಲ್ಲ ಗೊತ್ತು. ಕೆಲವೊಂದು ಸೊಪ್ಪುಗಳೆಲ್ಲನೂ ಅಂದರೆ ಈ ಥರ ನೋಡಿಕೊಂಡು ಕಿತ್ಕೊಂಡು ಬಂದಿದ್ದೆ. ಆಮೇಲೂ ಕೂಡ ನನಗೆ ಒಂದು ಸ್ವಲ್ಪ ಡೌಟ್, ಯಾಕಂದರೆ ಡೌಟ್ ಇರ್ಬೇಕಾದ್ರೆ ಕ್ಲಿಯರ್ ಮಾಡ್ಕೋಬೇಕಲ್ವ, ಹಾಗಾಗಿ ಎಲ್ಲನೂ ಸೋಸ್ಬಿಟ್ಟು ಅವ್ರು ನಮ್ಮ ವರ್ಗೀತಿ ಅವ್ರ ಹತ್ರ ಅವಾಗ ಕೇಳಿದ್ರೆ ಹೇಳ್ತಾರೆ. ಅವ್ರ ಹತ್ರ ಈಗ ಒಂದು ಸಲ ತೋರಿಸಿದ್ದೆ, ಎಲ್ಲ ಸೊಪ್ಪು ಕರೆಕ್ಟಾಗಿದೆಯಾ ನಾನು ಸೋಸಿರೋ ಅಂತ. ಅದರಲ್ಲಿ ಕೆಲವೊಂದು ಎರಡು ಸೊಪ್ಪು ಇದು ಯಾವುದೋ ಗೊತ್ತಿಲ್ಲ ಅಂದ್ಬಿಟ್ಟು ಅಂತ ಅವ್ರು ತೆಗೆದ್ರು. ಹಾಗೆ ಎಲ್ಲ ತಿಳ್ಕೊತಾ ಹೋಗ್ತೀವಿ. ಸೊ ಈ ಥರ ಹೊಲದ ಸೊಪ್ಪಂತೂ ತುಂಬಾ ವಿಟಮಿನ್ ಮಿನರಲ್ಸ್ ಇರುತ್ತೆ. ನಿಮ್ಗೇನಾದ್ರು ಸಿಕ್ಕರೆ ತೊಗೊಳ್ಳಿ. ಅಂದರೆ ಈ ಥರ ಯಾರಾದ್ರು ಕೊಟ್ಟರೆ ಅಥವಾ ನೀವು ಕಿತ್ಕೊಂಡ್ರೆ, ದುಡ್ಡು ಕೊಟ್ಟು ತೊಗೊಳ್ಳೋ ಅಂಥದ್ದು ಬೇರೆ, ನ್ಯಾಚುರಲ್ ಆಗಿ ಸಿಗುವಂಥದ್ದು ಬೇರೆ. ಇದು ನಾವು ವಾಕ್ ಬರ್ತೀವಲ್ಲ ಅಲ್ಲೇ ಇರೋವಂಥದ್ದು. ಹೊಲದ ಸೊಪ್ಪಂತೂ ಬೇಕಾದಷ್ಟಿದೆ ನಮ್ಮನೆ ಹತ್ರ. ಸೊ ಇನ್ನು ಅಂತೂ ಇಷ್ಟು ಸೊಪ್ಪು ಅವಳು ಸ್ವಲ್ಪ ಕುಯ್ಕೊಟ್ಲು, ನಾನು ಸ್ವಲ್ಪ ಕಿತ್ಕೊಂಡು ಎಲ್ಲ ಇವಾಗ ಮನೆ ಹತ್ರ ಹೋಗ್ತಾ ಇದ್ದೀವಿ. ವಾತಾವರಣ ಅಂತೂ ಒಂಥರ ತಂಪಾಗಿದೆ, ಗಾಳಿ ಅಂತೂ ಸಿಕ್ಕಾಪಟ್ಟೆ ಬೀಸ್ತಾ ಇರುತ್ತೆ. ಸೊ ಇಷ್ಟೊಂದು ಮೋಡ ಆಗಿಬಿಟ್ರಂತೂ ಭಾಳ ಕಷ್ಟ. ಸೊ ಇಷ್ಟೇ ಈ ವಿಡಿಯೋ. Thank you, bye.